ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಶು. ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಅಕ್ಕ ಯಾವ ಸೈಡ್ ಇತ್ತು ಪ್ಲೀಸ್ ಹೇಳಿ ಅಂತ. ತುಂಬ ಜನ ನನಗೆ ಯಾವುದಕ್ಕೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ನನ್ನ ಕೈಲಾದಷ್ಟು ರಿಪ್ಲೈ ಮಾಡಿದ್ದೀನಿ. ಇನ್ನೂ ಬ್ಯಾಕ್ ಟು ಬ್ಯಾಕ್ ಮೆಸೇಜ್ಗಳು ಬರ್ತಾಯಿದ್ರೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇನ್ನೂ ಅವ್ರಿಗೆಲ್ಲ ಬೇಜಾರು ಮಾಡೋಕ್ಕೆ ಖಂಡಿತ ನನಗಿಷ್ಟ ಇಲ್ಲ. ನನಗೆ ಗೊತ್ತಿರೋಷ್ಟು ನನಗೆ ಆಗಿರೋ ಅಂಥ ಒಂದು ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇರೋದಷ್ಟೇ. ನಿಮಗೂ ನನಗಾಗಿರೋದೇ ನಿಮಗೂ ಆಗಿದೆ ಅಂತ ಅಂದರೆ ಅದು ಗಂಡು ಮಗುನೇ ಆಗಿಬಿಡುತ್ತೆ ಅನ್ನೋದೊಂದು ನಾನು ಭರವಸೆಯಿಂದ ಹೇಳ್ತಾ ಇಲ್ಲ. ಈ ರೀತಿ ಇದ್ದರೆ ಖಂಡಿತ ಆಗುತ್ತೆ ಅನ್ನೋದೊಂದು ನಂಬಿಕೆಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನಕ್ಕೆ ಅಂದರೆ ಆಲ್ರೆಡಿ ನನಗೆ ಎರಡು ಹೆಣ್ಮಕ್ಳಿದ್ದಾರೆ. ಅದರಲ್ಲಿ ಆಗಿದ್ದಿದ್ದು ಸಿಮ್ಟಮ್ಸು ಮತ್ತು ಈ ಮಗುಲಾಗಿರೋ ಸಿಮ್ಟಮ್ಸು ಟೋಟಲಿ ಚೇಂಜ್ ಇದೆ. ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಚೇಂಜ್ ಇದೆ, ಪ್ರತಿಯೊಂದು ಚೇಂಜ್ ಇದೆ. ಅದರಿಂದ ನಾನು ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕೂಡ ನೀವು ಮೊದಲನೇ ಬೇಬಿಲಾಗಿರ್ಬೋದು, ಈ ಬೇಬಿಲಾಗಿರ್ಬೋದು, ಎಷ್ಟು ಚೇಂಜಸ್ ಇದೆ ಅಂತ ನೀವು ಒಂದ್ಸಲಿ ಕಂಪೇರ್ ಮಾಡಿ. ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಪ್ಲೆಸೆಂಟಾ ಪೋಸ್ಟೀರಿಯರ್ ರೈಟ್ ಲ್ಯಾಡರ್ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಪೋಸ್ಟೀರಿಯರ್ ರೈಟ್ ಲ್ಯಾಡರ್. ನಿಮ್ಮ ಪ್ಲೆಸೆಂಟದಲ್ಲಿ ರೈಟು ಲೆಫ್ಟು ಅಷ್ಟೇ ನಾನು ಹೇಳ್ತಾ ಇರೋದು. ರೈಟ್ ಸೈಡ್ ಇದೆಯಾ ಲೆಫ್ಟ್ ಸೈಡ್ ಇದೆಯಾ ಅಂತ ನಿಮ್ಮ ಪ್ಲೆಸೆಂಟದಲ್ಲಿ ಕೊಟ್ಟಿದೆಯಾ ನೋಡಿ ಅಂತ, ರೈಟ್ ಲ್ಯಾಡರ್ ಅಂತ ಇದೆಯಾ ಲೆಫ್ಟ್ ಲ್ಯಾಡರ್ ಅಂತ ಇದೆಯಾ ಅಂತ ನೋಡಿ ಅಂತ ಹೇಳಿದ್ದು ನಾನು. ಅಂದರೆ ನನಗೆ ಸೆಕೆಂಡ್ ಬೇಬಿಲಿ ಲೆಫ್ಟ್ ಲ್ಯಾಡರ್ ನೋಡ್ದಂಗಿತ್ತು, ಬಟ್ ನನಗಷ್ಟು ಕನ್ಫರ್ಮ್ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸುಮಾರು 7 ವರ್ಷದ್ದು ಅದು ಮರ್ತೋಗ್ಬಿಟ್ಟಿದ್ದೀನಿ, ಅಷ್ಟು ನನಗೆ ಕನ್ಫರ್ಮ್ ಇಲ್ಲ, ಅದರಿಂದ ಹೇಳ್ತಿರೋದು. ಇದರಲ್ಲಂತೂ ನನಗೆ ರೈಟ್ ಲ್ಯಾಡರೇ ಇದೆ. ಇನ್ನು ನನಗೆ 8 ಮಂತ್ಸ್ ಪ್ರೆಗ್ನೆಂಟ್ ಟೈಮಲ್ಲಿ ಮಾಡಿದ್ದಂಥ ಸ್ಕ್ಯಾನಿಂಗ್ ಇದು. ಇದರಲ್ಲಿ ಬಂದು ಪ್ಲೆಸೆಂಟಾ ಬಂದು ಪೋಸ್ಟೀರಿಯರ್ ಇದೆ. ಇಲ್ಲಿ ನೋಡಿ, ಇಲ್ಲಿ ನನಗೆ ರೈಟ್ ಅಂತ ಆಗಲಿ ಲೆಫ್ಟ್ ಅಂತ ಆಗಲಿ ನನಗೆ ಕೊಟ್ಟಿಲ್ಲ. ನೀವು ನೋಡಿ, ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಹೀಗೆ ಇದೆಯಾ ಅಂತ ನೋಡಿ ಒಂದ್ಸಲಿ. ಮತ್ತು ಹಾರ್ಟ್ ಬೀಟ್ ರೇಟು ಅಷ್ಟೇ ನೋಡಿ, ಇಲ್ಲಿ 153 ಇದೆ, ಇನ್ನು ಇಲ್ಲಿ 155 ಇದೆ, ಇನ್ನಿಲ್ಲಿ 138 ಇದೆ. ಮತ್ತು ಇಲ್ಲೂ ಪ್ಲೆಸೆಂಟಾ ಬಂದು ಫಂಡಲ್ ರೈಟ್ ಲ್ಯಾಡರ್ ಅಂತ ಇದೆ. ಇಲ್ಲೂ ನೋಡ್ತಾ ಇರ್ಬೋದು ನೀವು, ಫಂಡಲ್ ಅಂತ ಇತ್ತು, ಅಲ್ಲಿ ಪೋಸ್ಟೀರಿಯರ್ ಅಂತ ಇತ್ತು, ಬಟ್ ರೈಟ್ ಲ್ಯಾಡರ್ ಅಂತ ಇದೆ. ನನಗೆ ನೀವು ಒಂದು ಗಮನಿಸಬೇಕಾಗಿರೋದು ರೈಟ್ ಲ್ಯಾಡರ್ ಅಂತ ಇದೆಯಲ್ಲ ಅದನ್ನು, ಅಂದರೆ ನಿಮಗೆ ಲೆಫ್ಟ್ ಲ್ಯಾಡರ್ ಅಂತ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಇರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಇದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿದೆ, ನಾವು ಮಾಡಿಸಿದಂಥ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿರೋದು ಇದು. ಮತ್ತು ನಮಗೆ ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲೂ ಕೂಡ ನಾವು ಡಾಕ್ಟರ್ಸ್ನ ಕೇಳ್ಬೋದು, ಸರ್ ನಮಗೆ ಪ್ಲೆಸೆಂಟಾ ಬಂದು ಲ್ಯಾಡರು ರೈಟ್ ಇದೆಯಾ ಸರ್, ಲೆಫ್ಟ್ ಇದೆಯಾ ಅಂತಲೂ ಕೇಳ್ಬೋದು ನಾವು. ಅವರು ನಮಗೆ ವಿವರಣೆ ಕೊಡ್ತಾರೆ. ಕೆಲವರು ಕೊಡ್ಬೋದು, ಕೆಲವರು ಕೊಡದೇನೆ ಇರ್ಬೋದು. ಬಟ್ ನನ್ನ ಒಂದು ಇದು ಸ್ಕ್ಯಾನಿಂಗ್ ರಿಪೋರ್ಟು, ಅದರಲ್ಲಿ ನಮಗೆ ರೈಟ್ ಲ್ಯಾಡರ್ ಅಂತ ಇದೆ, ಪೋಸ್ಟೀರಿಯರ್ ರೈಟ್ ಲ್ಯಾಡರ್. ಮತ್ತು ಹಾರ್ಟ್ ಬೀಟ್ ಏನು ನನಗೆ ಯಾವುದೇ ರೀತಿ ಚೇಂಜಸ್ ಇಲ್ಲ. 155, ನನಗೆ 160 ಮೇಲೆ ಹಾರ್ಟ್ ಬೀಟ್ ಬೇಬಿದು ಇನ್ಕ್ರೀಸೇ ಆಗಿಲ್ಲ. ಇಷ್ಟು 50 ಒಳಗೆ, 55 ಒಳಗಡೆನೇ ಇರೋದು. 53, 155, 154 ಈ ರೀತಿಯೇ ಇರೋದು. ಇಲ್ಲಿ ನೋಡಿ, ಇದರಲ್ಲಿ 138 ಇದೆ. ಇದರಿಂದ ನಾನು ಹೇಳ್ತಾ ಇರೋದು, ನೀವು ತುಂಬ ಯೋಚನೆನೂ ಕೂಡ ಮಾಡೋಕ್ಕೆ ಹೋಗಬೇಡಿ, ಯಾವ ಮಗು ಆಗಿಬಿಡುತ್ತೋ ಏನೋ ಅಂತ. ಖಂಡಿತವಾಗ್ಲೂ ದೇವರು ಎಲ್ರಿಗೂ ಒಳ್ಳೆಯದೇ ಮಾಡ್ತಾನೆ. ನೀವು ಅಂದ್ಕೊಂಡಿದ್ದ ಮಕ್ಕಳುಗಳು ನಿಮಗೆ ಕೊಡ್ತಾನೆ. ಮತ್ತು ನನ್ನದೊಂದು ಇದು ಸ್ಕ್ಯಾನಿಂಗ್ ರಿಪೋರ್ಟ್ ಅಷ್ಟೇ, ಯಾವ್ದು ಮಗು ಆಗುತ್ತೆ, ಆಗ್ಬೋದು ಅಂತ. ನಾನು ಒಂದು ನಂಬಿಕೆಯಲ್ಲೇ ಮಗು ಮಾಡ್ಕೊಂಡಿದ್ದು. ಈಗ ಎರಡು ಹೆಣ್ಮಕ್ಳಿದ್ದಾರೆ, ಈಗ ಮೂರನೇ ಮಗು ಯಾವ ಮಗು ಆಗುತ್ತೋ ಅಂತ ನಾನು ನಿಮಗೆ ಕೆಲವೊಂದು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ನನಗೆ ಕೆಲವೊಂದೊಂದು ಸೂಚನೆಗಳು ಕೂಡ ಕೊಡ್ತಿತ್ತು, ಇದರಿಂದ ನನಗೆ ಈ ರೀತಿಯೇ ಆಗ್ತಿತ್ತು ಅಂತಲೂ ನಾನು ಹೇಳಿದ್ದೀನಿ. ನೀವು ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ನ ಚೆಕ್ ಮಾಡಿ, ಚೆಕ್ ಮಾಡಿ ಏನೇ ಡೌಟ್ಸ್ ಇದ್ದರೂ ನನಗೆ ಕೇಳಿ. ನೆಕ್ಸ್ಟ್ ವೀಡಿಯೋ ನಾರ್ಮಲ್ ಡೆಲಿವರಿ ಹೇಗೆ ಮಾಡ್ಕೊಬೇಕು, ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ ನಾವು ಹೇಗೆ ಇರಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.